ನಾವು ಒಳಗಡೆ ಏನು ಅಂದ್ಕೊಂಡಿದ್ವು ನಾವು ಸ್ನೇಹಿತರಾಗಿರ್ತೀವಿ ಅಂತ ಅದಕ್ಕಿಂತ ಚೆನ್ನಾಗಿದ್ದೀವಿ ಬಟ್ ನಾನು ಮಾಡಿದ್ದ ಕೆಲಸಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡಿದ್ದೀನಿ ಅಂತ ಹೇಳ್ಬೋದು ಹಾಗಾಗಿ ನಾನು ಇವತ್ತಿನವರೆಗೂ ಇಂಡಸ್ಟ್ರಿನಲ್ಲಿ ಒಳ್ಳೆಯ ಹೆಸರಲ್ಲಿ ಉಳ್ಕೊಂಡಿದ್ದೀನಿ ಅಂತ ಹೇಳ್ಬೋದು ನಾವೆಲ್ಲವನ್ನು ದಾಟಿ ಏನೋ ಒಂದು ಅಚೀವ್ ಮಾಡೋದಕ್ಕಿಂತ ಮುಂದೆ ನುಗ್ತಾ ಇದ್ದಾಗ ನಮಗೆ ಸಪೋರ್ಟ್ ಸಿಕ್ಕಾಗ ಅದು ಆ ಖುಷಿ ಲೆವೆಲೇ ಬೇರೆ ಏ ಯು ಡೋಂಟ್ ಬಿಲೀವ್ ನಮ್ಮ ತಾಯಿ ನನ್ನನ್ನು ಕೇಳ್ತಾ ಇದ್ದಾರೆ ಏನೋ ಹೌದಾ ನೀನೇನೋ ಹೇಳಿದೆ ಅಂತೆ ಹೌದಾ ಅಂತ ಈ ಬಿಗ್ ಬಾಸ್ ಅನ್ನೋ ಒಂದು ಜರ್ನಿ ಬಂದಾಗ ಇಟ್ ವಾಸ್ ಡಿಫ್ರೆಂಟ್ ತನಿಷಾನ ರಿಪ್ಲೇಸ್ ಮಾಡೋಕ್ಕೆ ಯಾರು ಕೈಯಲ್ಲೂ ಆಗಿಲ್ಲ ಐ ಡೋಂಟ್ ಥಿಂಕ್ ಇಟ್ ಇಸ್ ಪಾಸಿಬಲ್ ಇನ್ ಫ್ಯೂಚರ್ ಆಲ್ಸೋ ಸೊ ನಾನೇ ಅವ್ರನ್ನ ಹುಡ್ಕೊಂಬಂದ್ಬಿಟ್ಟಿದ್ದೀನಿ ಬ್ಯೂಟಿಫುಲ್ ತನಿಷ್ ಅವ್ರು ನನ್ನ ಜೊತೆ ಇದ್ದಾರೆ ಮಾತಾಡ್ತೀನಿ ಹಾಯ್ ಹಾಯ್ ಹೇಗಿದ್ದೀರಾ ಬ್ಯುಸಿ ಇದ್ದೀರಾ ಅನ್ಸುತ್ತೆ ಸಿಕ್ಕಾಪಟ್ಟೆ ಫೋನಲ್ಲಿ ಬ್ಯುಸಿ ಇದ್ದೀನಿ ಬ್ಯಾಕ್ ಟು ಬ್ಯಾಕ್ ಈವೆಂಟ್ ನಿಮ್ಮನ್ನು ನಿಮ್ಮನ್ನ ನೋಡ್ತಾ ಇದೀವಿ ಕಾಣಿಸ್ಕೊಳ್ತಾ ಇದಾರೆ ಆ್ಯಂಡ್ ಅನದರ್ ಈವೆಂಟು ಸೊ ಇವತ್ತು ಟ್ಯಾಟೂ ಶಾಪ್ ಓಪನ್ ಮಾಡ್ತಿದ್ದಾರೆ ನೀತು ಅವರು ಹಿಂಗನಿಸ್ತಾರೆ ತುಂಬ ಚೆನ್ನಾಗಿ ಇದೆ ನನಗೆ ಸಿಗಾಬೇಡಿ ಖುಷಿ ಆಗ್ತಾಯಿದೆ ಯಾಕೆ ಅಂತಂದರೆ ನಾವು ನಾವಲ್ಲಿ ಒಳಗಡೆ ಡಿಸ್ಕಷನ್ ಮಾಡ್ತಾ ಇರಬೇಕಾದ್ರೆ ಬಹಳಷ್ಟು ವಿಚಾರಗಳನ್ನ ಡಿಸ್ಕಸ್ ಮಾಡ್ತಾಯಿದ್ವಿ ಕೋರ್ಸ್ ಎಲ್ಲನೂ ಟೆಲಿಕಾಸ್ಟ್ ಮಾಡೋಕ್ಕಾಗಲ್ಲ ಬಟ್ ಪರ್ಸ್ನಲ್ ವಿಷಯಗಳನ್ನ ನಾವು ಈ ಥರ ಅಂದರೆ ನಾವು ನಾವೇನು ಅಚೀವ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದಾಗ ಆಗಿರ್ಬೋದು ಅಥವಾ ನಮ್ಮ ಏಮ್ ಏನಿದೆ ಅನ್ನೋದನ್ನ ಡಿಸ್ಕಸ್ ಮಾಡಬೇಕಾದ್ರೆ ತುಂಬ ಕ್ಲಿಯರಾಗಿ ಅನ್ನಿಸ್ತಾ ಇತ್ತು ಅಂದರೆ ನೀತು ವಿಚಾರದಲ್ಲಿ ಸ್ಪೆಷಲಾಗಿ ಒಬ್ರಿಗಂತಲ್ಲ ಆಲ್ಮೋಸ್ಟ್ ಎಲ್ರಿಗೂ ಇತ್ತು ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ ಅನ್ನೋದೊಂದು ಬಟ್ ಅವ್ರು ಲೈಫ್ನಲ್ಲಿ ತೊಗೊಂಡಿರುವಂತಹ ಬೆಸ್ಟ್ ಡಿಸ್ ಇದೆಯಲ್ಲ ಅದು ನೋಡಿದಾಗ ಒಂದು ಸೆಕೆಂಡ್ ನನಗೆ ಶಾಕ್ ಆಗೋದು ಹೆಂಗೆ ಸಾಧ್ಯ ಯಾರಾದರೂ ಅಷ್ಟು ಧೈರ್ಯ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಸೊ ಅದರಲ್ಲಿ ಅರ್ಥ ಆಗಿದ್ದೇನಂತ ಅಂದ್ರೆ ತುಂಬ ಕರೇಜ್ ಇರುವಂಥ ವ್ಯಕ್ತಿ ತುಂಬ ಧೈರ್ಯ ಇರುವಂಥ ವ್ಯಕ್ತಿ ಅಂತ ಅದ್ರ ಜೊತೆಗೆ ಬಿಸ್ನೆಸ್ ಅನ್ನೋ ಒಂದು ಮೈಂಡ್ಸೆಟ್ ಇದ್ದಾಗ ಏನಾಗುತ್ತೆ ಗೊತ್ತಾ ಈ ಬ್ಯೂಟಿ ವಿತ್ ಬ್ರೈನ್ಸ್ ಅಂತಾರಲ್ಲ ಹಾಗೆ ಸೊ ತುಂಬ ಖುಷಿ ನನಗೆ ಇವತ್ತು ಈ ಟ್ಯಾಟೂ ಸ್ಟುಡಿಯೋ ಓಪನ್ ಆಗ್ತಾ ಇರೋದು ನನಗೆ ಮನ್ಸಿಗೆ ತುಂಬ ಖುಷಿಯಾಗಿದೆ ಎಲ್ಲ ಎಲ್ಲ ಹೆಣ್ಮಕ್ಳು ಅಷ್ಟೇ ನಾವೆಲ್ಲವನ್ನು ದಾಟಿ ಏನೋ ಒಂದು ಅಚೀವ್ ಮಾಡೋದಕ್ಕಿಂತ ಮುಂದೆ ನುಗ್ತಾ ಇದ್ದಾಗ ನಮಗೆ ಸಪೋರ್ಟ್ ಸಿಕ್ಕಾಗ ಅದು ಆ ಖುಷಿ ಲೆವೆಲೇ ಬೇರೆ ಸೊ ಒಳ್ಳೇದಾಗಲಿ ನೀತು ಅವ್ರಿಗೆ ಇದೇ ಥರ ನೂರ ಶ್ ನೂರಾರು ಬ್ರಾಂಚಸ್ನ ಓಪನ್ ಮಾಡಲಿ ಅಂತ ವಿಶ್ ಮಾಡ್ತೀನಿ ನೀವು ಒಂದು ಲೈನ್ ಹೇಳಿದ್ರಿ ಬ್ಯೂಟಿ ವಿತ್ ಬ್ರೈನ್ ಸೊ ನಿಮಗೂ ಕೂಡ ಅನ್ವಯಿಸುತ್ತೆ ಬ್ಯೂಟಿ ವಿತ್ ಬ್ರೇಕ್ ಏನಕ್ಕೆ ಅಂತಂದ್ರೆ ಈಗಾಗಲೇ ಕುಪಾಂಡ ಜ್ಯುವೆಲರ್ಸ್ ಓಪನ್ ಮಾಡಿ ಎಸ್ ಕುಪಾಂಡ್ ಜ್ಯುವೆಲ್ರಿ ತುಂಬ ಆಸೆ ಪಟ್ಟು ತುಂಬಾ ದಿವ್ಸದಿಂದ ಅದ್ರ ಬಗ್ಗೆ ಯೋಚನೆ ಮಾಡಿದ್ದು ಏನಾದರೂ ಒಂದು ಮಾಡಬೇಕು ಅಂತ ಮಾಡಿದಂಥದ್ದು ಕುಪ್ಪಂಡ ಆ ನೇಮ್ ನ ಹೈಲೈಟ್ ಇದೆಯಲ್ಲ ಅದೊಂಥರ ಎಕ್ಸ್ಟ್ರಾ ಎಕ್ಸ್ಟ್ರಾ ಪ್ರೌಡ್ ಫೀಲಿಂಗ್ ನನಗೆ ಮೊದಲಿಂದಾನು ಅಷ್ಟನ್ನೇ ನೀವು ನೋಡಿರ್ಬೋದು ಅಲ್ಲ ಬಹಳಷ್ಟು ಜಾಗದಲ್ಲಿ ಯಾರಾದ್ರೂ ಒಂದ್ ಚೂರು ಸರಿಯಾಗಿ ಹೆಸರು ಹೇಳಿಲ್ಲ ಅಂತಂದ್ರೆ ಕರೆಕ್ಷನ್ ಮಾಡ್ತೀನಿ ನಾನು ಅದಸ್ಟ್ ಲೈಕ್ ತನಿಷಾ ಕುಪ್ಪಂಡ ಅಂತ ಕರೆಕ್ಷನ್ ಮಾಡ್ತೇನೆ ನಾನು ಅದನ್ನ ಯಾಕಂದ್ರೆ ಏನೋ ಒಂಥರ ನನ್ನ ಹೆಸರು ಹೇಳ್ಕೊಳ್ಳೋದ್ರಲ್ಲಿ ನನಗೆ ಸಿಕ್ಕಬಟ್ಟೆ ಖುಷಿ ಇತ್ತು ಇರುತ್ತೆ ಯಾವಾಗಲೂ ಸೊ ಈ ಜ್ಯುವೆಲ್ರಿ ಶಾಪ್ ಓಪನ್ ಮಾಡಿದ್ಮೇಲೆ ಭಾಳಷ್ಟು ಜನ ನನ್ನನ್ನು ನನ್ನ ನೇಮ್ನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡ್ತಾರೆ ಅಮಾಸ್ ಬಿಗ್ ಬಾಸ್ ಇಂದ ಅದು ಜಾಸ್ತಿ ಆಗಿದೆ ಬೆಂಕಿ ಅಂತ ಹೇಳೋದ್ರ ಜೊತೆಗೆ ಈಗ ಹೆಸ್ರನ್ನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡ್ತಾರೆ ಸೊ ಹಾಗಾಗಿ ನನಗೆ ಅದು ಇನ್ನೂ ಒಂಥರ ಹ್ಯಾಪಿನೆಸ್ ಜಾಸ್ತಿ ನಮ್ಮ ಶಾಪ್ ಬಗ್ಗೆ ಎಲ್ಲ ಬ್ಯೂಟಿಫುಲ್ ಆಗಿರುವಂಥ ಹೊಸ ಹೊಸ ಕಲೆಕ್ಷನ್ಸ್ ಸ್ಪೆಷಲಿ ಹೆಣ್ಮಕ್ಳಿಗೆ ಬೇಕಾಗಿರೋಂಥದ್ದು ಜುವೆಲ್ರಿ ಕಲೆಕ್ಷನ್ಸ್ ಜಾಸ್ತಿ ಬಂದಿದೆ ನಾನು ನಿಜವಾಗ್ಲೂ ನೆನ್ನೆ ಮೊನ್ನೆ ಕೂಡ ಯೋಚನೆ ಅದೇ ಹೊಸ ಸ್ಟಾಕ್ಸ್ನ ನೋಡಿದಾಗ ಅನ್ಸುತ್ತೆ ಅಂದರೆ ಲೈಕ್ ಎಷ್ಟು ಕಡಿಮೆ ಕಾಸ್ಟಲ್ಲಿ ನಮ್ಗೆ ಒಳ್ಳೆ ಕಲೆಕ್ಷನ್ಸ್ ಸಿಕ್ಕಿದೆ ನಾನೇನಾದರೂ ಕಾಲೇಜ್ಗೆ ಹೋಗಬೇಕಾದ್ರೆ ಈ ಥರದ ಕಲೆಕ್ಷನ್ಸ್ ಇತ್ತು ಅಂತ ಅಂದಿದ್ರೆ ಡೈಲಿ ಒಂದೊಂದು ಹೋಗಿ ಹೋಗಿರ್ತಿದ್ನೇನೋ ಅನ್ನೋ ಖುಷಿ ಖುಷಿಯಾಗಿದೆ ನನಗೆ ಬಿಕಾಸ್ ವಿ ಹ್ಯಾವ್ ದ ಸ್ಟಾ ಸ್ಟಾರ್ಟಿಂಗ್ ರೇಂಜ್ ಆಫ್ ಟು ಫಿಫ್ಟಿ ರುಪೀಸ್ ಸೊ ಟು ಫಿಫ್ಟಿ ರುಪೀಸ್ಗೆಲ್ಲ ಬೆಳಿ ಸಿಗುತ್ತೆ ಅನ್ನೋ ಕಾನ್ಸೆಪ್ಟಾಗೆ ಗೊತ್ತಿರಲಿಲ್ಲ ನನಗೆ ಐ ವಾಸ್ ಸೋ ಹ್ಯಾಪಿ ಸೀಯಿಂಗ್ ದ ನ್ಯೂ ಸ್ಟಾಕ್ಸ್ ತುಂಬಾ ಖುಷಿ ಆಯಿತು ನನಗೆ ಒಳ್ಳೊಳ್ಳೆ ಹೊಸ ಕಲೆಕ್ಷನ್ಸ್ ಬಂದಿದೆ ಎಲ್ಲಾರು ಶಾಪಿಂಗ್ ಮಾಡಿ ಎಷ್ಟು ಚೆನ್ನಾಗಿ ಪ್ರಚಾರ ಮಾಡ್ತಿದ್ದಾರೆ ಅಂಡ್ ಅಕ್ಷಯ ತೃತೀಯ ಒಳ್ಳೆ ಇನ್ಕಮ್ ಬಂತು ಅಂತ ಕೇಳ್ಬಿಟ್ಟು ಅದೆಲ್ಲ ನಂಗೆ ಗೊತ್ತಿಲ್ಲಪ್ಪ ನನ್ ಏನಿದ್ರು ಏನ್ ಬಂದಿದೆ ಅಂತ ಹೇಳೋದಷ್ಟೇನೆ ದುಡ್ಡಿನ ಲೆಕ್ಕಾಚಾರ ನಾನ್ ನೋಡಲ್ಲ ಅಂತ ಬಂದಾಗ ನಿಮ್ಮ ಸೀರಿಯಲ್ಗಳ ಮೂಲಕ ಜನಕ್ಕೆ ತುಂಬಾ ಹತ್ರ ಆಗಿದ್ರಿ ಬಿಗ್ ಬಾಸ್ ಅಂತ ಬಂದಾಗ ಮನಸ್ಸಿಗೆ ತುಂಬ ಹತ್ತಿರ ಆದರೆ ಸೊ ಬಿಗ್ ಬಾಸ್ ಆದಮೇಲೆ ಈಗ ಬಿಗ್ ಬಾಸ್ ಜರ್ನಿ ಮುಗೀತು ಬಿಗ್ ಬಾಸ್ ಮುಗೀತು ಅದೆಲ್ಲ ಸೆಲೆಬ್ರೇಷನ್ ಎಲ್ಲ ಆಯಿತು ಆ ಒಂದು ಹ್ಯಾಂಗ್ ಹೊಟ್ಟಿದ್ದೆ ಆಚೆ ಬಂದಿದ್ದೀರಾ ಈಗ ನಿಮ್ಮದೇ ಆದಂಥ ಒಂದಷ್ಟು ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇದ್ರ ಬಿಗ್ ಬಾಸ್ ಇಂದ ಬಂದ ಮೇಲೆ ಏನೇನೆಲ್ಲ ಬದಲಾವಣೆ ಆಗ್ತಿದೆ ಲೈಕ್ ತುಂಬ ಬದಲಾವಣೆಗಳಾಗಿದೆ ಇಟ್ಸ್ ಆಲ್ವೇಸ್ ಲೈಕ್ ನನ್ನ ಸೀರಿಯಲ್ಗಳಲ್ಲಿ ನಾನು ಈ ಮುಂಚೆ ಹೇಳಿದ್ದೀನೋ ಅಥವಾ ಕ್ಲಿಯರ್ ಆಗಿ ಹೇಳಿದ್ದೀನೋ ಇಲ್ವಾಗ ಗೊತ್ತಲ್ಲ ದೆರ್ ವಾಸ್ ದ ಸೆಕೆಂಡ್ ಆಪ್ಷನ್ ಅಂದರೆ ಯಾವುದೋ ರೀಪ್ಲೇಸ್ ಮಾಡೋವಂಥ ಕ್ಯಾರೆಕ್ಟ್ರನ್ನ ನಾನು ಭಾಳಷ್ಟು ಮಾಡಿದ್ದೀನಿ ಇನ್ಯಾರೋ ಲಾಸ್ಟ್ ಮಿನಿಟಲ್ಲಿ ಕೈ ಕೊಟ್ಟರು ಅನ್ನೋ ಕಾರಣಕ್ಕೆ ಇನ್ಯಾರೋ ಲಾಸ್ಟ್ ಮಿನಿಟಲ್ಲಿ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ನಾನು ಕ್ಯಾರೆಕ್ಟರ್ಗಳನ್ನ ರೀಪ್ಲೇಸ್ ಮಾಡಿದ್ದೀನಿ ಬಟ್ ನಾನು ಮಾಡಿದ ಕೆಲಸಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡಿದ್ದೀನಿ ಅಂತ ಹೇಳ್ಬೋದು ಹಾಗಾಗಿ ನಾನು ಇವತ್ತಿನವರೆಗೂ ಇಂಡಸ್ಟ್ರಿನಲ್ಲಿ ಒಳ್ಳೆ ಹೆಸರಲ್ಲಿ ಉಳ್ಕೊಂಡಿದ್ದೀನಿ ಅಂತ ಹೇಳ್ಬೋದು ಐ ಆಮ್ ವೆರಿ ಪ್ರೌಡ್ ಆಫ್ ಮೈ ವರ್ಕ್ ಸೊ ಈ ಬಿಗ್ ಬಾಸ್ ಅನ್ನೋ ಒಂದು ಜರ್ನಿ ಬಂದಾಗ ಇಟ್ ವಾಸ್ ಡಿಫ್ರೆಂಟ್ ಇಟ್ ವಾಸ್ ಅಗೇನ್ ದೆರ್ ವಾಸ್ ನೋ ರೀಪ್ಲೇಸ್ಮೆಂಟ್ ತನಿಷಾನ ರೀಪ್ಲೇಸ್ ಮಾಡೋಕ್ಕೆ ಯಾರ ಕೈ ಎಲ್ಲೂ ಆಗಿಲ್ಲ ಐ ಡೋಂಟ್ ಥಿಂಕ್ ಇಟ್ ಇಸ್ ಪಾಸಿಬಲ್ ಇನ್ ಫ್ಯೂಚರ್ ಆಲ್ಸೋ ಸೊ ಆ ರೀಪ್ಲೇಸ್ಮೆಂಟ್ ಅನ್ನೋದು ಎಲ್ಲೂ ನನ್ನ ಜಾಗ ಮಾಡಿಕೊಟ್ಟಿಲ್ಲ ಅಂತ ಅನಿಸುತ್ತೆ ಅದು ಆದಮೇಲೆ ನಾನು ಹೊರಗಡೆ ಬಂದು ವೆರಿ ಫಸ್ಟ್ ಥಿಂಗ್ ನಾನು ಮಾಡಿದ್ದು ಕುಪಣಾಜ್ ಜ್ಯುವೆಲ್ರಿ ಓಪನ್ ಮಾಡಿದ್ದು ಅದಲ್ಲದೆ ಒಂದಷ್ಟು ಈವೆಂಟ್ಸ್ಗಳನ್ನು ನಾನು ಅಟೆಂಡ್ ಮಾಡ್ತಾ ಇರೋದು ಜನರ ಪ್ರೀತಿನ ನೋಡಬೇಕಾದ್ರೆ ಖುಷಿ ಆಗುತ್ತೆ ಅಂತಂದರೆ ಪ್ರಾಬಬ್ಲಿ ನನ್ನ ಕಪ್ ಗೆದ್ದಿದ್ರೂ ನನಗೆ ಅಷ್ಟು ಮನಸ್ಸಿಗೆ ತೃಪ್ತಿ ಆಗ್ತಿತ್ತೋ ಆಫ್ ಅಫ್ಕೋರ್ಸ್ ಅದು ಇದ್ದೇ ಇರುತ್ತೆ ನಾವು ಗೆದ್ದಿದ್ದೀವಿ ಅನ್ನೋ ಒಂದು ಗರ್ವ ಇದ್ದೇ ಇರುತ್ತೆ ಬಟ್ ಜನರ ಪ್ರೀತಿ ವರ್ಕ್ ವೈಸ್ ನನಗೆ ಎಷ್ಟು ಇಂಪ್ರೂವ್ ಆಗಿದೆ ಸಿನಿಮಾಗಳು ಮಾಡ್ತಾ ಇರೋದಾಗಿರ್ಬೋದು ಒಂದಷ್ಟು ಸಾಂಗ್ಸನ್ನ ಸೈನ್ ಮಾಡಿದ್ದೀನಿ ಸೊ ಒಳ್ಳೆ ಆಲ್ಬಮ್ ಸಾಂಗ್ಸ್ನ ಫ್ಯೂಚರಲ್ಲಿ ನೋಡ್ಬೋದು ನೀವು ಅದಲ್ಲದೆ ನಮ್ಮ ಕುಪಣಸ್ ಪ್ರೊಡಕ್ಷನ್ ಹೌಸ್ ವರ್ಕ್ ಮಾಡ್ತಾ ಇದ್ದೀವಿ ವಿ ಆರ್ ಪ್ಲಾನಿಂಗ್ ಸಮ್ ಗುಡ್ ಥಿಂಗ್ಸ್ ವಿಲ್ ಸಿ ಯಾವಾಗ ಆಗುತ್ತೋ ಅಷ್ಟ್ ಬೇಗ ಅನೌನ್ಸ್ ಅಂಡ್ ಇದೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ ಏನಕ್ಕೆ ಅಂತಂದ್ರೆ ಸೊ ನಿಮ್ಗ ಏನೇ ಪ್ರಶ್ನೆ ಕೇಳಿದ್ರು ಇಲ್ಲ ಯಾರೇ ಯೂಟ್ಯೂಬರ್ಸ್ಗಳು ಬಂದು ಎಲ್ಲಾ ವಿಡಿಯೋ ಮಾಡಿದ್ರು ಲಾಸ್ಟಿಗ್ ಒಂದು ಪ್ರಶ್ನೆ ಪ್ರಶ್ನೆಂತೂ ಕಾಮನ್ ಆಗಿ ಇದ್ದೇ ಇರ್ತೆ ತಗ್ಲಾ ಅವ್ರು ಹೇಳ್ತೀರಾ ಯಾರು ಕಾಣಿಸ್ತಾ ಇಲ್ಲ ಯಾರು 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 ಬರ್ತೋರ್ ಸಂತೋಷ್ ಅವರು ಆ ತುಂಬಾ ಒಳ್ಳೆ ಸ್ನೇಹಿತ್ರು ನಾವು ಒಳಗಡೆ ಏನು ಅಂದ್ಕೊಂಡಿದ್ವು ನಾವು ಸ್ನೇಹಿತರಾಗಿರ್ತೀವಿ ಅಂತ ಅದಕ್ಕಿಂತ ಚೆನ್ನಾಗಿದ್ದೀವಿ ಐ ಆಮ್ ಸೋ ಹ್ಯಾಪಿ ಅಬೌಟ್ ದ್ಯಾಟ್ ನನ್ನ ಮನ್ಸಿನಲ್ಲಾಗಲಿ ಆ್ಯಂಡ್ ಅಫ್ಕೋರ್ಸ್ ಜನರು ತುಂಬ ಪ್ರೀತಿಯಿಂದ ಕೇಳ್ತಾ ಇದ್ದಾರೆ ನೀವಿಬ್ಬರು ಜೊತೆಗಿದ್ರೆ ಚೆನ್ನಾಗಿರುತ್ತೆ ಅಂತ ಬಟ್ ನಮಗೆ ಆ ಥರ ಫೀಲಿಂಗ್ ಬಂದಿಲ್ಲ ಸೊ ಹಾಗಾಗಿ ನಾವು ಫ್ರೆಂಡ್ಸ್ ಆಗಿ ಎಷ್ಟು ಚೆನ್ನಾಗಿರ್ಬೋದು ಅಷ್ಟು ಚೆನ್ನಾಗಿದ್ದೀವಿ ಆ್ಯಂಡ್ ಐ ಆಮ್ ಹ್ಯಾಪಿ ಬೇರೆಯವ್ರ ಮಾತು ಏನು ಮರಲಾಗ್ದಿರ ಅವ್ರು ಇನ್ನೂ ನನಗೆ ಹೇಗೆ ಅನಿಸಿದ್ರು ಅದೇ ರೀತಿಯಾಗಿದ್ದಾರೆ ಅನ್ನೋದಕ್ಕೆ ನನಗೆ ನಿಜವಾಗ್ಲೂ ಖುಷಿ ಇದೆ ಇನ್ ಫ್ಯೂಚರ್ ಆಲ್ಸೋ ನಾವು ಹಿಂಗೆ ಇರೋದಕ್ಕೆ ಇಷ್ಟಪಡ್ತೀವಿ ಡೈರೆಕ್ಟ್ ಆನ್ಸರ್ ಒಂದೇ ಒಂದು ನಾನು ವರ್ತೂರ್ ಸಂತೋಷ್ ಅವರು ತುಂಬ ಒಳ್ಳೆ ಸ್ನೇಹಿತರು ಯಾವುದೇ ಗೊತ್ತಿಲ್ಲದಿರೋ ಮಾತುಗಳನ್ನ ಅಂತೆ ಕಂತೆಗಳನ್ನ ನಂಬಕ್ಕೆ ಹೋಗ್ಬೇಡಿ ಹಂಗೆ ಹೇಳಲೇಬೇಕು ಅಂತಿದ್ರೆ ನಾನೇ ಹೇಳ್ತೀನಿ ನಮ್ ಏ ಯು ತಾಯಿ ಇದಾರೆ ಏನೋ ಹೌದಾ ನೀನ್ ಏನೋ ಹೇಳಿದಂತೆ ಹೌದಾ ಅಂತ ಯಾಕೆ ಅಂತಂದ್ರೆ ಇವಾಗ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ನಲ್ಲಿ ಬರುವಂತ ರೀಲ್ಸ್ ಆಗಿರ್ಬೋದು ಎಷ್ಟು ಫಾಸ್ಟ್ ಆಗಿ ರೀಚ್ ಆಗುತ್ತೆ ಅಂದ್ರೆ ಮೈ ಮಾಮ್ ಇಸ್ ಹಾವ್ ಇಂಗ್ ಎ ಕ್ವೆಶನ್ ಐ ಆಮ್ ಸರ್ಪ್ರೈಸ್ಡ್ ಏನ್ ಮಮ್ಮಿ ನೀನ್ ಕೇಳ್ತಿದ್ಯಾ ಇದ್ಯಾ ಅನ್ನೋ ಹಂಗಾಗೋಯ್ತು ನನಗೆ ಇನ್ ಬೇರೆಯವ್ರಿಗೆ ಏನ್ ನಾನು ಉತ್ತರ ಕೊಡ್ಬೇಕು ಸೊ ಒಂದೇ ಒಂದು ಉತ್ತರ ಏನಾದರೂ ಅನೌನ್ಸ್ ಮಾಡಬೇಕಿತ್ತು ಅಂತಂದ್ರೆ ನಾನೇ ಮಾಡ್ತೀನಿ ದಯವಿಟ್ಟು ಯಾರ್ಯಾರ ಮಾತ್ರ ನಂಬಕ್ಕೆ ಹೋಗಬೇಡಿ ಆ ಥರದ್ದೆಲ್ಲ ಏನೂ ಇಲ್ಲ ಸೂಪರ್ ಥ್ಯಾಂಕ್ ಯು ಸೋ ಮಚ್ ಹೀಗೆ ಈವೆಂಟ್ ಗಳಿಗೆ ಸಿಗ್ತಾ ರೀ ನಮ್ಮ ಪ್ರೆಸೆನ್ಸ್ ನಿಮ್ಮ ಪ್ರೆಸೆನ್ಸ್ ಇರ್ತಾ ಇರಲಿ ಆವಾಗ ಹೋಗಿ ಮಾತಾಡ್ಸಿ ನಮ್ಮ ತಾಯಿ ನನ್ನನ್ನು ಕೇಳ್ತಾ ಇದಾರೆ ಏನೋ ಹೌದಾ ನೀನೇನೋ ಹೇಳಿದೆ ಅಂತೆ ಹೌದಾ ಅಂತ ಯಾಕೆ ಅಂತಂದ್ರೆ ಇವಾಗ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ನಲ್ಲಿ ಬರುವಂಥ ರೀಲ್ಸ್ ಆಗಿರ್ಬೋದು ಎಷ್ಟು ಫಾಸ್ಟಾಗಿ ರೀಚ್ ಆಗುತ್ತೆ ಅಂದ್ರೆ ಮೈ ಮಾಮ್ ಇಸ್ ಹ್ಯಾವಿಂಗ್ ಎ ಕ್ವೆಶನ್ ಐ ಆಮ್ ಸರ್ಪ್ರೈಸ್ಡ್ ಏನ್ ಮಮ್ಮಿ ನೀನ್ ಕೇಳ್ತಿದ್ಯಾ ಅನ್ನೋ ಹಂಗಾಗೋಯ್ತು ನನಗೆ ಬೇರವ್ರಿಗೆ ಏನ್ ನಾನು ಉತ್ತರ ಕೊಡಬೇಕು ಸೊ ಒಂದೇ ಒಂದ್ ಉತ್ತರ ಏನಾದರೂ ಅನೌನ್ಸ್ ಮಾಡ್ಬೇಕಿತ್ತು ಅಂತಂದ್ರೆ ನಾನೇ ಮಾಡ್ತೀನಿ ದಯವಿಟ್ಟು ಯಾರ್ಯಾರ ಮಾತ್ರ ನಂಬಕ್ ಹೋಗ್ಬೇಡಿ ಆ ತರದ್ದೆಲ್ಲ ಏನೂ ಥ್ಯಾಂಕ್ ಯು ಸೋ ಮಚ್ ಹೀಗೆ ಈವೆಂಟ್ ಗಳಿಗೆ ಸಿಕ್ತಾರೀ ನಮ್ಮ ಪ್ರೆಸೆನ್ಸ್